ಪ್ರತಿಭಟನೆಗೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ನಮ್ಮ ತಂದೆ ಬಂದು ಸರಿ ಇಲ್ಲ, ಕಾಂಗ್ರೆಸ್ನ ಶಕ್ತಿಗೆ ಏನಂದ್ರೆ ಬಿಜೆಪಿ ಗೊತ್ತಿದೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅವ್ರ ಶಕ್ತಿ ಏನು ಅಂತ ಪಾರ್ಲಿಮೆಂಟಲ್ಲಿ ಹೋದ್ ಸರಿ ವಿರೋಧ ಪಕ್ಷದ ನಾಯಕನೂ ಸಿಕ್ಕಿಲ್ಲ ಅವ್ರಿಗೆ. ಯಾವ ರಾಜ್ಯದಲ್ಲಿ ಉಳಿದಿರೋದು ಮೂರೇ ಮೂರು ರಾಜ್ಯ, ನಾಮ ನಾವು ಹದಿನಾರು ರಾಜ್ಯಕ್ಕೂ ಹೆಚ್ಚಿದ್ದೀರಿ. ಮತ್ತೆ ಈಗ ರಾಹುಲ್ ಗಾಂಧಿನ ಗೋ ಬ್ಯಾಕ್ ರಾಹುಲ್ ಗಾಂಧಿ ಅಂತ ಲಾಲೂ ಪ್ರಸಾದ್ ಹೇಳಿದ್ದಾರೆ, ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ, ಜಮ್ಮು ಕಾಶ್ಮೀರದ ಫರೂಕ್ ಅವರು ಹೇಳಿದ್ದಾರೆ. ಇನ್ನು ಆಮ್ ಆದ್ಮಿಯವರಂತೂ ನಾವು ಅವ್ರ ಜೊತೆ ಅಲಯನ್ಸೇ ಮಾಡ್ಕೊಳಲ್ಲ ಅಂತ ಹೇಳಿದ್ದಾರೆ. ಅದು ಇಂಡಿಯನ್ ಮಾಡ್ಕೊಂಡಿದ್ದಾರೆ, ಅದು ಚೂರು ಚೂರು ಆಗೋಗ್ಬಿಟ್ಟಿದೆ ಇವಾಗ.
ನಾಳೆ ಯಾವ
ಯಾರಿಗ ನಾಯಕರು ಇವರು? ಏನು ಕಾಂಗ್ರೆಸ್ ಅವರು ಏನು ಶಕ್ತಿ ಎಲ್ಲಿದೆ? ಶಕ್ತಿ ನಿಮ್ಗೆ ಶಕ್ತಿ ಎಲ್ಲಿದೆ ಹೇಳಿ ದೇಶದಲ್ಲಿ?
ನಾಳೆ ಯಾವ ವಿಚಾರಕ್ಕೆ ಪ್ರತಿಭಟನೆ ಸರ್?
ಈ ಕಾಂಗ್ರೆಸ್ ಅಧಿವೇಶನದ ವಿಚಾರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ.
ಇನ್ನೊಂದು ಸರ್, ಅದೇ ಅಧಿವೇಶನ ಸಂಬಂಧಪಟ್ಟಂತೆ ಬ್ಯಾನರ್ಗಳನ್ನ ಹಾಕಿದ್ದಾರೆ. ಬ್ಯಾನರ್ಗಳಲ್ಲಿ ಭಾರತದ ಚಿತ್ರ ಇದೆ, ಪಾಕ್ ಆಕ್ರಮಿತ ಕಾಶ್ಮೀರ ಅದನ್ನು ಸೇರಿಸ್ಕೊಂಡೇ ಇಂಡಿಯಾ ಮ್ಯಾಪ್ ಇರೋದು, ಅದನ್ನ ಕಟ್ ಮಾಡ್ಬಿಟ್ಟವ್ರೆ. ತಲೆಯಲ್ಲೇ ಸ್ವಲ್ಪ ಭಾಗ ಪಾಕ್ ಆಕ್ರಮಿತ ಪಾಕ್ ಪಾಕ್ಗೆ ಕೊಟ್ಬಿಟ್ಟವ್ರೆ. ಅದನ್ನು ಹೊರತುಪಡಿಸಿ ಉಳಿದ ಭಾರತದ ಚಿತ್ರ ಹಾಕಿ ಬ್ಯಾನರ್ಗಳನ್ನ ಹಾಕಿದ್ದಾರೆ.
ಭಾರತದ ನಕ್ಷೆನ ವಿರೂಪಗೊಳಿಸಿದ್ದಾರೆ.
ಹ್ಮ್ ನಕ್ಷೆ ವಿರೂಪಗೊಳಿಸಿದ್ದಾರೆ.
ವಿರೂಪಗೊಳಿಸಿ ಅಲ್ಲಿ ನಮ್ಮ ಬಿಜೆಪಿ ಅವರು ಎಲ್ಲರೂ ಕೂಡ ಅಲ್ಲಿ ಈಗಾಗಲೇ ಪ್ರತಿಭಟನೆ ಕೂಡ ಶುರು ಮಾಡಿದ್ದಾರೆ.
ಇದು ಅವಮಾನ ಮಾಡಿದ್ದಾರೆ ಭಾರತ,
ಈಗೆಲ್ಲ ಇದೆಲ್ಲ ಒಂದ್ ಕಡೆ ಎಲ್ಲ ಡೈವರ್ಟ್ ಮಾಡೋದಕ್ಕೆ ಈ ತರ ಪ್ಲಾನ್ ಮಾಡ್ತಿದ್ದಾರೆ, ಎಲ್ಲ ಈ ತರ ಸುಮ್ಮನೆ ವಿಷಯಾಂತರಗಳು ಮಾಡೋದಕ್ಕೆ.
ಭಾರತ ವಿರೋಧಿ ನಕ್ಷೆ ಅದು.
ಏನು ಅಖಂಡ ಭಾರತ ಏನಿದೆ ನಮ್ಮದು, ಆ ಬಾ ಅಖಂಡ ಭಾರತವನ್ನು ಒಡೆದಂಥವ್ರು ಇದೇ ಕಾಂಗ್ರೆಸ್ ಅವರು. ನೆಹರು ಅವರು ಪ್ರಧಾನಮಂತ್ರಿ ಆಗಬೇಕು, ಎಲ್ಲಿ ಬೇರೆಯವರು ಅಥವಾ ಜಿನ್ನಾ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವರು ಆಗ್ಬಿಡ್ತಾರೋ ಅಂತೇಳಿ ಭಾರತವನ್ನ ಅವರ ಸ್ವಾರ್ಥ, ಪ್ರಧಾನಮಂತ್ರಿ ಆಗಬೇಕು ನೆಹರು ಅಂತೇಳಿ ಭಾರತವನ್ನ ಒಡೆದ್ರು ಅವರು. ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ ಮಾಡಿದ್ರು. ಈಗ ಭಾರತದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ನಾವು ವಿಶ್ವಸಂಸ್ಥೆಯಲ್ಲಿ ಪದೇ ಪದೇ ವಿಚಾರ ರೈಸ್ ಆದಾಗನೂ ಕೂಡ ನಾವು ಇದೇ ಚಿತ್ರವನ್ನು ನಾವು ತೋರಿಸ್ತಾ ಇದ್ದೀವಿ. ಜಮ್ಮು ಕಾಶ್ಮೀರದ ಪೂರ್ತಿ ಚಿತ್ರ ಅಖಂಡ ಇವತ್ತೇನು ಉಳಿದಿದೆ ಅದನ್ನು. ಆದರೆ ಇವತ್ತು ಕಾಂಗ್ರೆಸ್ ಅವರು ಅದನ್ನೂ ತೆಗೆದುಹಾಕಿದ್ದಾರೆ. ಅಂದ್ರೆ ಮೋದಿ ಬರಲಿಲ್ಲ ಅಂದ್ರೆ ಜಮ್ಮು ಕಾಶ್ಮೀರನೇ ಇಲ್ಲ, ಕೊಟ್ಬಿಡಕ್ಕೆ ರೆಡಿ ಆಗಿದ್ರು ಇವರು. ಅದಕ್ಕೆ ಎರಡು ಧ್ವಜ ಎರಡು ದೇಶ ಮಾಡಕ್ಕೆ ಹೊರಟಿದ್ದಂಥವ್ರು ಕಾಂಗ್ರೆಸ್. ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ಮಾಡಿದ್ರು. ಯಾರಾದರೂ ಆಗ ಇಂದಿರಾ ಇಂದಿರಾ ಗಾಂಧಿ ಇದ್ದಾಗ, ನೆಹರು ಇದ್ದಾಗ ಜಮ್ಮು ಕಾಶ್ಮೀರಕ್ಕೆ ಹೋದ್ರೆ ಅಲ್ಲಿನ ಜನ ಹೇಳ್ತಾ ಇದ್ರು ಭಾರತದಿಂದ ಬಂದಿದ್ದೀರಾ ಅಂತ ಕೇಳ್ತಾ ಇದ್ರು. ಇವಾಗ ಯಾರು ಕೇಳ್ತಾರಲ್ಲಿ? ಮೋದಿ ಬಂದ್ಮೇಲೆ ಅದು ಭಾರತ ಆಗೋಗ್ಬಿಟ್ಟಿದೆ.
ಈಗ ಆ ಭಾರತವನ್ನೇ ಒಡೆಯುವಂಥ ಭಾರತದ ಭೂಪಟವನ್ನೇ ಇವರು ಚಿತ್ರ ವಿಚಿತ್ರ ಮಾಡಿರುವಂಥದ್ದು ಖಂಡನೀಯ. ಕಾಂಗ್ರೆಸ್ಸಿನ ಮನಸ್ಥಿತಿ ದೇಶವನ್ನ ಒಡೆಸು ಒಡೆಯುವ ಮನಸ್ಥಿತಿ. ಈಗಾಗಲೇ ಹೇಳಿದಾರಲ್ಲ, ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಸಪರೇಟ್ ದೇಶಗಳು ಕೇಳಿದ್ದಾರೆ. ಈ ಕಾಂಗ್ರೆಸ್ ಮನಸ್ಥಿತಿನೇ ಹಿಂಗೆ, ದೇಶ ಒಡೆಯೋದೇ ಇವರ ಮನಸ್ಥಿತಿ. ಇಂಥ ನೀಚ ಕಾಂಗ್ರೆಸ್ ಈ ದೇಶದಲ್ಲಿ ಇನ್ನೊಂದು ಎರಡು ಮೂರು ಸ್ಟೇಟಲ್ಲಿ ಇದೆ, ತೊಲಗೋಗ್ಬೇಕು. ಕಾಂಗ್ರೆಸ್ ಮುಕ್ತ ಭಾರತ ಆದರೆ ಈ ದೇಶ ಒಡೆಯೋ ಅಂಥದ್ದು ತಪ್ಪುತ್ತೆ, ದೇಶ ಅಖಂಡವಾಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.